ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸದೃಢ ದೇಹ, ಉತ್ತಮ ಆರೋಗ್ಯಕ್ಕೆ ಜಿಮ್ ಅವಶ್ಯಕ: ಜಿಲ್ಲಾಧಿಕಾರಿ ಶಿಲ್ಪಾನಾಗ್. ಚಾಮರಾಜನಗರದ ಬಿ.ರಾಚಯ್ಯ ಜೋಡಿ ರಸ್ತೆಯಲ್ಲಿರುವ ವಿಶಾಲ್ ಮಾರ್ಟ್ನ ಮೇಲುಗಡೆ ನೂತನವಾಗಿ ಪ್ರಾರಂಭಿಸಲಾದ ಈಗಲ್ ಫಿಟ್ನೆಸ್ ಜಿಮ್ ಅನ್ನ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಹಾಗೂ ನಗರದ ಸಿದ್ದಮಲ್ಲೇಶ್ವರ ವಿರಕ್ತ ಮಠದ ಶ್ರೀ ಚನ್ನಬಸವ ಸ್ವಾಮೀಜಿ ಉದ್ಘಾಟಿಸಿ ಶುಭ ಕೋರಿದರು. ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಮಾತನಾಡಿ, ಬಿಪಿ, ಶುಗರ್, ಹೃದಯ ಸಮಸ್ಯೆ ಹೆಚ್ಚಾಗುತ್ತಿರುವ ದಿನಗಳಲ್ಲಿ ಸದೃಢ ದೇಹ, ಉತ್ತಮ ಆರೋಗ್ಯ, ವ್ಯಾಯಾಮ ಅವಶ್ಯಕವಾಗಿದ್ದು, ಈ ನಿಟ್ಟಿನಲ್ಲಿ ಮಹೇಶ್ ಅವರು ಉತ್ತಮ ವಾತಾವರಣದಲ್ಲಿ ಸುಸಜ್ಜಿತ ಜಿಮ್ ಮಾಡಿರುವುದು ಒಳ್ಳೆಯ ಕೆಲಸವಾಗಿದೆ. ಇಂತಹ ಜಿಮ್ಗಳು ನಗರಕ್ಕೆ ಮತ್ತಷ್ಟು ಅವಶ್ಯಕತೆ ಇದೆ. ಈ ಜಿಮ್ ಯಶಸ್ವಿಯಾಗಲಿ ಎಂದು ಶುಭ ಕೋರಿದರು. ಸಿದ್ದಮಲ್ಲೇಶ್ವರ ವಿರಕ್ತ ಮಠದ ಶ್ರೀ ಚನ್ನಬಸವ ಸ್ವಾಮೀಜಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾರವರು ಮಾತನಾಡಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಶ್ರೀ ಚಾಮರಾಜೇಶ್ವರ ದೇವಸ್ಥಾನ ಅರ್ಚಕ ರಾಮಕೃಷ್ಣ ಭಾರದ್ವಾಜ್, ಸರ್ಕಾರಿ ಅಭಿಯೋಜಕ ರಾಜೇಂದ್ರ, ಮಾಲೀಕ ಮಹೇಶ್ ಕುಮಾರ್, ಬಿಲ್ವ ಮಹೇಶ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕಾರ್ಯಾಧ್ಯಕ್ಷ ಮಹದೇವಸ್ವಾಮಿ, ಡ್ರಾಮಾ ಮಾಸ್ಟರ್ ಶಿವಣ್ಣ, ಸಾಹಿತಿ ಕೆ ಶ್ರೀಧರ್, ಸಿರಿ ರಮೇಶ್ ಬಾಬು, ಆರ್ ನಾಗರಾಜು, ಆರ್ ಮಲ್ಲಿಕಾರ್ಜುನ್ ಇತರರು ಹಾಜರಿದ್ದರು. ವರದಿ ಗೂಳಿಪುರ ಮಣಿಕಂಠ ನಾಯಿಕ್, ಚಾಮರಾಜನಗರ.
ಲಿಂಗಾಯ ನಮಃ. ಜಿಲ್ಲಾಧಿಕಾರಿಗಳಲ್ಲಿ ಭಕ್ತಿಯ ಶರಣಾರ್ಥಿಯನ್ನು ಸಲ್ಲಿಸಿ ಇಲ್ಲಿ ನೆರೆದಂತಹ ಎಲ್ಲ ಆ, ಸಮರ್ಪಿತ ಆ, ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಏನು ಈಗಿನ ವೈಜ್ಞಾನಿಕ ಯುಗದಲ್ಲಿ ಯುವಕರು ತುಂಬ ದುಶ್ಚಟಗಳಿಗೆ ಬಲಿಯಾಗ್ತಾ ಇರುವಂಥದ್ದು ತಮಗೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ದೇಹದ ಒಂದು ಶಿಸ್ತನ್ನು ಕಾಪಾಡಲಿಕ್ಕೆ ಒಂದು ಸದೃಢವಾದಂತಹ ಒಂದು ಶಕ್ತಿಯನ್ನ ಕೊಡುವಂತಹ ಒಂದು ನಿಟ್ಟಿನಲ್ಲಿ ಒಂದು ಜಿಮ್ ಎನ್ನುವ ಒಂದು ಆ, ದೈಹಿಕವಾದ ದೈಹಿಕವಾಗಿ ಶಕ್ತಿಯನ್ನು ಕೊಡುವಂತಹ ಒಂದು ಕೆಲಸವನ್ನ ಎಲ್ಲ ಆ, ಮಹೇಶ್ ಅವರು ಹಾಗೂ ಎಲ್ಲ ಫ್ಯಾಮಿಲಿಯವರು ಮಾಡ್ತಾ ಇರುವಂಥದ್ದು ತುಂಬಾ ಸಂತೋಷದಾಯಕವಾದಂಥದ್ದು. ಆ, ಹೆಚ್ಚು ಹೆಚ್ಚು ಯುವಕರು ಇದಕ್ಕೆ ಬಂದು ಆ, ಸಾಕಷ್ಟು ಆ, ಏನು ಮಾರು ಹೋಗ್ತಾ ಇರುವಂತಹ ಆ, ದಿನಮಾನಗಳಲ್ಲಿ ಬದಿಗಿಟ್ಟು ಇಂತಹ ಒಂದು ದೇಹದ ಸದೃಢವನ್ನ ಆ, ಶಕ್ತಿಯನ್ನ ಕೊಡುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂತ ಒಂದು ಕೆಲಸ ಮುಂದಿನ ಮುಂದಿನ ದಿನಗಳಲ್ಲೂ ಕೂಡ ಹೆಚ್ಚು ಹೆಚ್ಚು ಆ, ನಡ್ಕೊಂಡು ಹೋಗ್ಲಿ. ಎಲ್ಲರ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತೀನಿ. ಎಲ್ಲರಿಗೂ ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಪುರಸ್ಕಾರಗಳನ್ನು ಮನಪೂರ್ವಕ ಮಾಡಿದಂತಹ ನಮ್ಮ ಸ್ವಾಮೀಜಿಯವರಿಗೆ ಎಲ್ಲರ ಪರವಾಗಿ ನಾನು ವೈಯಕ್ತಿಕವಾಗಿ ತುಂಬ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಮಹದೇವ ಸ್ವಾಮಿ ಅವರು.
Request madam to to address this.
ಎಲ್ರಿಗೂ ನಮಸ್ಕಾರ. ಒಂದು ಒಟ್ಟು ಕುಟುಂಬದ ತರ I think ಎಲ್ಲ ಫ್ಯಾಮಿಲಿ ಮೆಂಬರ್ಸು, ಸ್ವಾಮೀಜಿಯವರು ಎಲ್ಲ ಬಂದು ಒಂದು ಸಂತೋಷದ ದಿನ. ಚಾಮರಾಜನಗರ ಜಿಲ್ಲೆಗೆ ಹೆಚ್ಚೆಚ್ಚಾಗಿ ಕ್ರೀಡಾ ಸಾಮಗ್ರಿ ಇರ್ಬೋದು, ಫೀಲ್ಡ್ ಇರ್ಬೋದು, ಜಿಮ್ ಇರ್ಬೋದು. ಯಾಕಂದ್ರೆ ಈಗ ನಿಮಗೆ ಗೊತ್ತಿರೋ ಪ್ರಕಾರ ಸಣ್ಣ ಸಣ್ಣ ವಯಸ್ಸಿನಲ್ಲೇ ಹಾರ್ಟ್ ಅಟ್ಯಾಕ್ ಆಗ್ತಾ ಇರುವಂಥದ್ದು, ಡಯಾಬಿಟಿಸು, ಶುಗರು, ಒಬೆಸಿಟಿ ಅಂತ ಕಾಡ್ತಾ ಇದೆ. ಆ ನಿಟ್ಟಿನಲ್ಲಿ I think ತಮ್ಮ ಹೆಸರು ಮಹೇಶ್ ಅವರು ಯಂಗ್ಸ್ಟರ್ ಇದ್ದಾರೆ. ಒಳ್ಳೆಯ ಒಂದು ಫೆಸಿಲಿಟಿನ ಇವತ್ತಿನ ದಿನ ಚಾಮರಾಜನಗರ ಜನತೆಗೆ ಕೊಟ್ಟಿದ್ದಾರೆ. ಆ, ತುಂಬಾ ಒಂದು ಪ್ರೈಮ್ ಲೊಕೇಶನ್ ಅಲ್ಲಿ ಕೂಡ ಇದೆ. ನಾನು ವಿಶಾಲ್ ಮೆಗಾಮಾರ್ಟ್ ಓಪನ್ ಆದಾಗ್ಲಿಂದ ಬರಬೇಕು ಅಂತಿದ್ದೆ, ಬರಕ್ಕಾಗಿರ್ಲಿಲ್ಲ. ಇವತ್ತು ಈ ಕಾರಣಕ್ಕೆ ನಾನು ಬಂದೆ. ತಮಗೆ, ತಮ್ಮ ಎಲ್ಲ ಕುಟುಂಬ ವರ್ಗದವ್ರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ, ಈ ಬಿಸ್ನೆಸ್ ಇನ್ನೂ ಚೆನ್ನಾಗಿ ನಡೀಲಿ, ಇನ್ನೂ ಎಷ್ಟೊಂದು ಜಿಮ್ಸ್ ಓಪನ್ ಮಾಡೋಕ್ಕಾಗ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ಹಾರೈಸ್ತಾ ಎರಡು ಮಾತು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.